ಆಕಾಶವಾಣಿ. ಕೇಳಿ ರೂಪಕ ಓಬೇಲೆ ಹಾಡುಗಳು. ರಚನೆ ಅರುಣ್ ಕುಮಾರ್ ಎಸ್ ಆರ್.
ಒಬೇಲೆ ಒಬೇಲೆ ಒಬೇಲೊ ಬೆಲೆ ಪಯ್ಯೋ.
ಓಬೇಲೆ ಒಬೇಲೆ ಒಬೇಲೆ ಬೆಲೆ ಪಯ್ಯೋ.
ಒಬೇಲೆ ಒಬೇಲೆ ಒಬೇಲೊ ಬೆಲೆ ಪಯ್ಯೋ.
ಓಬೇಲೆ ಒಬೇಲೆ ಒಬೇಲೆ ಬೆಲೆ ಪಯ್ಯೋ.
ಅಪ್ಪೇನೆ ಅಮ್ಮೇನೆ ದಾಂತಿಂಚಿ ಮಗಲೆನ.
ಓಬೇಲೆ ಒಬೇಲೆ ಒಬೇಲೆ ಬೆಲೆ ಪಯ್ಯೋ.
ಸಾಂಕೋನೋ ಸಲಗೋನೋ ಉಲ್ಲೇರೋಡು ಬಮ್ಮಾಲ.
ತುಳುನಾಡಿನ ಬೈಲಗದ್ದೆಗಳು ಎಂದರೆ ಸುಮಾರು ಅರ್ಧ ಕಿಲೋಮೀಟರ್ಗಳಷ್ಟು ದೀರ್ಘ. ಅವುಗಳ ಬೇಸಾಯವೆಂದರೆ ಮನಮೋಹಕ, ಕರುಣಾನಂದಕರ.
ಒಬೇಲೆ ಒಬೇಲೆ ಒಬೇಲೊ ಬೆಲೆ ಪಯ್ಯೋ.
ಬೆಳಿಗ್ಗೆ ಆರು ಗಂಟೆಗೆ ಎತ್ತುಗಳೊಂದಿಗೆ ಬಂದು ಗದ್ದೆಯನ್ನು ನಾಟಿಗೋಸ್ಕರ ಹದ ಮಾಡಲು ಶುರು ಮಾಡುತ್ತಾರೆ. ಎಂಟು ಗಂಟೆಯ ಹೊತ್ತಿಗೆ ಹೆಂಗಸರು ನಾಟಿಗದ್ದೆಗೆ ಬರುತ್ತಾರೆ.
ಕಿನ್ಕಾನ ಬಿಲಲಿಗೆ ಪಟ್ಟಂದದುಂದದೆರೆ.
ಒಂದೆಡೆ ಸಣ್ಣಗಿನ ಚಳಿ, ಗದ್ದೆಯ ಬದಿಯ ಕಟ್ಟಪುಣಿಗಳಲ್ಲಿರುವ ತೆಂಗಿನ ಮರಗಳಿಂದ ತೊಟ್ಟಿಕ್ಕುವ ಮಂಜು ಹನಿ, ಬಲೆಗಳೆಲ್ಲ ಆರಿಹೋಗುವ ಕ್ಷಣ, ಬೆಳ್ಳಕ್ಕಿಗಳ ಹಿಂಡು ಗದ್ದೆಗಳ ಹುಣಿಗಳಲ್ಲಿ ಕೂತು ಮತ್ತೆ ಮತ್ತೆ ಮೇಲೆದ್ದು ಹಾರುವ ಸುಂದರ ಸಮಯ.
ಎತೋಲ ಬಾಮ್ಯಾದೆ. ಒಬೇಲೊ ಬೆಲೆ
ಹೊಳೆಯುವ ಕೆಂಬಣ್ಣದ ನೀರು, ಪೂಸಿದ ಹುಣಿಗಳಲ್ಲಿ ತನ್ನ ಏರುಪೇರು ಕಲರವದಿಂದ ಮೂಡಿದ ಗೆರೆಗಳು, ರಾತ್ರಿಯಿಡೀ ಅರಚಿ ಮೌನವಾದ ಕಪ್ಪೆಗಳು ಗದ್ದೆಯ ಕೆಂಪು ನೀರಲ್ಲಿ ತೇಲುತ್ತಾ ಮತ್ತೆ ಆಗಾಗ ಪೂಸಿದ ಹುಣಿಗಳಲ್ಲಿ ಓಡಾಡುವ ಸಂಭ್ರಮ ಕಾಣುತ್ತವೆ.
ಬುರುನಾಗ ಬಾಲೇನೆ
ಹೆಂಗಸರು ನಾಟಿಗದ್ದೆಗೆ ಬಂದವರೇ ತಲೆಗೆ ಮುಟ್ಟಾಳೆ ಕಟ್ಟಿ, ಸೀರೆಯ ನೆರೆ ಹಿಡಿದು ಮೊಣಕಾಲುವರೆಗೆ ಕಟ್ಟಿ ಗದ್ದೆಗೆ ಇಳಿಯುತ್ತಾರೆ. ಮನೆ ಸುದ್ದಿ, ತಿಂಡಿ ಸುದ್ದಿ, ಊರ ಸುದ್ದಿಗಳೊಂದಿಗೆ ಕಾಯಕ ಆರಂಭಿಸುವ ಹೆಂಗಸರು ನಿಧಾನವಾಗಿ ಕೆಲಸಕ್ಕೆ ಕುದುರಿಕೊಂಡಂತೆ ಬಿಸಿಲೇರುತ್ತದೆ. ಹೊತ್ತಿನ ಚಹಾ ಕುಡಿದು ಮತ್ತೆ ಗದ್ದೆಗೆ ಇಳಿದಾಗ ಎತ್ತುಗಳು ಗದ್ದೆಯಲ್ಲಿ ಮಲಗಿ ನೀರಲ್ಲಿ ಮುಖ ತೂರಿಸುತ್ತಾ ತಲೆ ಬಾಲಗಳನ್ನು ಆಡಿಸುತ್ತಿದ್ದಂತೆ ಉಳುವವನ ಚಾಟಿ ತುದಿಯ ಸಣ್ಣ ಪೆಟ್ಟಿಗೆ ಎದ್ದು ಉಳುವ ಕಾಯಕಕ್ಕೆ ನಿಧಾನ ಧಾವಿಸುತ್ತವೆ. ಸೂರ್ಯನ ಬಿಸಿಲಿಗೆ ಬಿಸಿಯಾದ ಬೆನ್ನಿಗೆ ಕಾಲಿಂದಲೇ ಕೆಸರು ನೀರನ್ನು ಎರಚಿ ಎತ್ತುಗಳ ಮನಕ್ಕೆ ಮುದ ತರುವ ನೆಲೆಯಲ್ಲಿ ನೇಗಿಲ ಯೋಗಿ ನಿಧಾನವಾಗಿ ಉರಲ್ಗಳನ್ನು ಹಾಡುತ್ತಾನೆ.
ಕಾಯರರ್ಕದ ಬಡುವೋ ಕಳಗ ಕಮರರ್ಕದ ಕುಡುವೋ ಬಲ್ಲಗೆ ಒಪ್ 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 ದಾದೆರೆ ಒಡೆತು ಮುಡೇರು ಆ ಓ ಓ ಬಲ ಇತ್ತಿನಾಯಗ ಬಳಕೆಗೆ ನೀರಿತ್ತಿನಾಯಗ ಕೊಳಕೆ.
ಮಧ್ಯಾಹ್ನದ ಹೊತ್ತಿಗೆ ಎತ್ತುಗಳು ಗದ್ದೆಯ ಅಂಚಿಗೆ ಬರುತ್ತಿದ್ದಂತೆ ಈ ಕಡೆಯಲ್ಲಿ ಹೆಂಗಸರ ಮಾತುಕತೆಗಳು ಕಡಿಮೆಯಾಗುತ್ತಾ ಎಲೆ ಅಡಿಕೆ ಸಂಚಿಯಿಂದ ಆಗಾಗ ವೀಳ್ಯದೆಲೆ ಮೆಲ್ಲುತ್ತಾ ತುಟಿ ಕೆಂಪಗಾಗಿಸುತ್ತಾ ಸುಸ್ತು ಕಳೆಯುತ್ತಾ ಇರುವಾಗ ಕೆಲಸದಲ್ಲಿ ಆಸಕ್ತಿ ಕಡಿಮೆಯಾಗುತ್ತಿರುವುದನ್ನು ಗಮನಿಸಿ ಗುಂಪಿನಲ್ಲಿ ಒಬ್ಬಳು ಅಕ್ಕಪಕ್ಕದವರ ಜೊತೆಗೆ ಮಾತುಕತೆ ನಡೆಸಿ ಕಬಿತದ ಪ್ರಾರಂಭ ಮಾಡುತ್ತಾಳೆ.
ಮಟಮಾಟ ನಡಪರೆ ಕಲ್ಪುವೋಲು ಮಗಲದ.
ಓ ಬೇಲೆ ಓ ಬೇಲೆ ಓ ಬೇಲೆ ಬೆಲೆ ಪಯ್ಯೋ.
ಅರ್ತಿದ ಮಗಲೆಗೆ ಪಿರೀತಿದ ಬಂಗಾರದ.
ಓ ಬೇಲೆ ಓ ಬೇಲೆ ಓ ಬೇಲೆ ಬೆಲೆ ಪಯ್ಯೋ.
ಪಾಡೋಡು ಪಂಪೇರ ತಮ್ಮ ಮಾಚಾರದ.
ನೇಜಿ ನೆಡುತ್ತಾ ಲಯಾನ್ವಿತವಾಗಿ ಒಂದೊಂದೇ ಹೆಜ್ಜೆ ಹಿಂದಿಕ್ಕುತ್ತಾ ಓರಗೆಯವಳೊಂದಿಗೆ ತಾನೇನೂ ಕಡಿಮೆ ಇಲ್ಲವೆಂಬಂತೆ ಸ್ಪರ್ಧಾ ಮನೋಭಾವದಿಂದ ಕೆಲಸ ಮಾಡುವ ಹೆಂಗಸರ ಮನದಲ್ಲೂ ಹಾಡು ಕುಣಿಯುತ್ತದೆ.
ಓ ಬೇಲೆ ಓ ಬೇಲೆ ಓ ಬೇಲೋ ಬೆಲೆ ಬಯ್ಯೋ.
ಗದ್ದೆಯಲ್ಲಿ ಕೆಸರು ನೀರಿನಲ್ಲಿ ಲಯಾನ್ವಿತವಾಗಿ ಹಿಂದು ಹಿಂದಕ್ಕೆ ಹೆಜ್ಜೆ ಹಾಕುತ್ತಾ ಕೈಯಲ್ಲಿ ನೇಜಿ ಹಿಡಿದು ನೆಡುವ ಹೆಂಗಸರ ಮನ ಸಂತಸದಿಂದ ತುಂಬಿಕೊಂಡು ಮತ್ತೆ ಕೆಲಸದಲ್ಲಿ ತೊಡಗುತ್ತದೆ.
ತೇರಿಗೆ ಪೆತ್ತಂದ ಕಟ್ಟಾದೇರೆ ತಮ್ಮಾಲ.
ಓ ಬೇಲೆ ಪದ ಮುಂದು ಮುಂದು ಸಾಗುತ್ತದೆ.
ಕೊಜಪೂಗೆ ಎರ್ಮೆಂದ ಕಟ್ಟಾದೇರೆ ತಮ್ಮಾಲ.
ಓ ಬೇಲೆ ಓ ಬೇಲೆ ಓ ಬೇಲೆ ಬೆಲೆ ಪಯ್ಯೋ.
ಓ ಬೇಲೆ ಓ ಬೇಲೆ ಓ ಬೇಲೋ ಬೆಲೆ ಬಯ್ಯೋ.
ಓ ಬೇಲೆ ಓ ಬೇಲೆ ಓ ಬೇಲೆ ಬೆಲೆ ಪಯ್ಯೋ.
ಕಿನ್ಯಾನೆ ಕೈಕ ಕಿನ್ಯ ಕಿನ್ಯ ಕಾಜಿದ.
ಓ ಬೇಲೆ ಓ ಬೇಲೆ ಓ ಬೇಲೆ ಬೆಲೆ ಪಯ್ಯೋ.
ಈ ಕಬಿತಾ ಬಹಳ ಇಂಪು.
ಕಿನ್ಯಾನೆ ಕಿರಿಗೆ
ತುಳುವಿನಲ್ಲಿ ಬೇಲೆ ಅಂದರೆ ಕೆಲಸ ಎಂದರ್ಥ. ಓ ಬೇಲೆ ಎಂದರೆ ಓ ಕೆಲಸವೇ ಎಂಬ ಅರ್ಥ ಬರುತ್ತದೆ.
ಓ ಬೇಲೆ ಓ ಬೇಲೆ ಓ ಬೇಲೋ ಬೆಲೆ ಬಯ್ಯೋ.
ನೇಜಿ ನಡುವ ಸಂದರ್ಭಗಳಲ್ಲಿ ತುಳುನಾಡಿನ ಉತ್ತು ಹದ ಮಾಡಿದ ಗದ್ದೆಗಳಲ್ಲಿ ಈ ಕಬಿತ ಮತ್ತೆ ಮತ್ತೆ ಕೇಳುತ್ತದೆ. ಹಾಡುವ ಸಂದರ್ಭ ಹಾಗೂ ಕವಿತದ ವಸ್ತುವಿನ ಅವಿನಾಭಾವ ಸಂಬಂಧ ಈ ಹಾಡಿಗೆ ಜನಪ್ರಿಯತೆ ನೀಡಿದೆ.
ಸೊಂಟೋಗೆ ದಾಪುಂದು ಮಲ್ಪವೋಡು ಪನ್ಪೇರ.
ಕೆಲಸದ ಸುಸ್ತು, ಏಕಮುಖವಾದ ಕೆಲಸದ ಬೇಸರವನ್ನು ತಪ್ಪಿಸುವ ಸಲುವಾಗಿಯೇ ಈ ಹಾಡು ಸೃಷ್ಟಿಯಾಗಿರಬೇಕು.
ಕಿನ್ಯಾನೆ ಕರುಗ ಕಿನ್ಯ ಕಿನ್ಯ ಗೆಜ್ಜಗೆ.
ನೇಜಿ ನೆಡುವ ಗುಂಪಿನ ಒಬ್ಬಳು ಕವಿತದ ಒಂದು ಸಾಲನ್ನು ಹಾಡಿದರೆ ಉಳಿದ ಹೆಂಗಸರು ಆ ಕವಿತದ ಪಲ್ಲವಿಯನ್ನು ಸಾಮೂಹಿಕವಾಗಿ ಹಾಡುತ್ತಾರೆ.
ಓ ಬೇಲೆ ಓ ಬೇಲೆ ಓ ಬೇಲೋ ಬೆಲೆ ಬಯ್ಯೋ.
ಕವಿತದ ಪೂರ್ಣ ಪಠ್ಯವನ್ನು ಹಾಡುವವಳು ಒಂದೊಂದೇ ಸಾಲನ್ನು ಹಾಡಿದಂತೆಲ್ಲ ಉಳಿದ ಹೆಂಗಸರು ಪಲ್ಲವಿಯನ್ನು ಪುನರಾವರ್ತಿಸುತ್ತಾರೆ.
ಓ ಬೇಲೆ ಓ ಬೇಲೆ ಓ ಬೇಲೋ ಬೆಲೆ ಬಯ್ಯೋ.
ಬೇಲೆ ಓ ಬೇಲೆ ಓ ಬೇಲೆ ಬೆಲೆ ಪಯ್ಯೋ.
ಕೆಲಸದ ಹಾಡುಗಳೆಂದು ಕರೆಯಲ್ಪಡುವ ಕವಿತೆಗಳು ಪಾಡ್ದನಗಳಿಗಿಂತ ಹಲವಾರು ದೃಷ್ಟಿಗಳಿಂದ ಭಿನ್ನವಾಗಿವೆ. ನೇಜಿಗದ್ದೆಗಳಲ್ಲೂ ಈ ವ್ಯತ್ಯಾಸ ಗಮನಿಸಬಹುದು. ನೇಜಿ ತೆಗೆವಾಗ ಎಲ್ಲರೂ ಒಟ್ಟಿಗೆ ಸೇರುತ್ತಾರೆ. ಒತ್ತೊತ್ತಾಗಿ ಸೇರಿ ನೇಜಿ ತೆಗೆವ ಕಾಯಕದಲ್ಲಿ ಕತೆ ಕೇಳುವ ಹಾಗೂ ಕತೆಯ ಕುರಿತು ಯೋಚಿಸುವ ಹಂಬಲವೇ ಜಾಸ್ತಿ ಇರುತ್ತದೆ.
ಆಗ ಪಾಡ್ದನ ಅಥವಾ ಸಂಧಿಗಳನ್ನು ಹಾಡುತ್ತಾರೆ. ನೇಜಿ ತೆಗೆಯುವಾಗ ಅವರೊಳಗಿನ ಅಂತರವೂ ಜಾಸ್ತಿ ಮತ್ತು ಕೆಸರುಗದ್ದೆ ತುಳಿತ, ನೇಜಿ ಸೂಡಿಯಿಂದ ನಾಲ್ಕೈದು ನೇಜಿಯನ್ನು ಏಕಪ್ರಕಾರವಾಗಿ ಲೆಕ್ಕ ಮಾಡಿ ನೆಡುವ ಕೆಲಸ, ಎರಡು ಕೈಗಳಲ್ಲಿ ಎಡೆಬಿಡದ ಕೆಲಸ ಮಾಡುವಾಗ ಸುಸ್ತು ಸಹಜ. ಬಿಸಿಲಿನ ತಾಪಕ್ಕೆ ಸಹಜವಾಗಿ ಕೈ ಸೋಲುವಾಗ ಮನಕ್ಕೆ ಮುದ ನೀಡುವ ಸೊಲ್ಲುಗಳು ಮತ್ತೆ ಮತ್ತೆ ಕೇಳಿದಾಗ ಕೆಲಸದಲ್ಲಿ ಮತ್ತೆ ಹುರುಪು ಮೂಡುತ್ತದೆ. ಎಲ್ಲರಿಗೂ ತನ್ಮಯತೆ ತರುವ ಈ ಕವಿತೆಗಳಲ್ಲಿ ಹಾಸ್ಯದ ಲೇಪನವಿರುತ್ತದೆ, ಕೆಲಸಕ್ಕೆ ವೇಗ ನೀಡುತ್ತದೆ.
ಏಕಲ ಸ್ವರ ಓ ಕಂಡದ ಕೊಡಿಗೆ ಓ ಕೇನು ಜಗವುಲೋ ಓ ನಾಮಾಲಂಗವುಲೋ ಓ ಪಾತಪ್ಪ ಜೋಕುಲೋ ಓ ಒಂಜಪ್ಪ ಜೋಕುಲಕ ಓ ನಾಮಾಲ ಪೋಯೇ ಓ ನಾಮಾಡ ಉಳ್ಳಾರೇ ಓ ಬೆನ್ನಿದ ಕಂಡ ಕೀಲಾದಿ ಮಾರೇ ಓ ನಾಮಾಲ ನಡಿಯೇ ಓ ನಾಟೇಲಾಗೆ ನೋಡೋ ಓ ಸಣ್ಣ ಪಾತಿಗಿರು ಓ ಮಂದ ಪಾದೀಲೆ ಓ ನಾಮಾಲ ನಾನಾ ಓ ಬೂಡುಗೋ ಪೋಯೇ ಓ ಬಾಲಡ ಪದುಮೋ ಓ ngಮ್ಮೇರೆ ngೌಲೋ ಓ ನಂದಣದ ಬಿತ್ತಲೆ ಓ ನಡ್ಪದೇರೆ ngೌಲೋ
ಓಬೇಲೆ ಹಾಡುಗಳೆಂದೇ ಕರೆಸಿಕೊಳ್ಳುವ ಕವಿತೆಗಳು ಪುರಾಣ ಕಲ್ಪಿತ ಹಾಗೂ ತೀರಾ ವಾಸ್ತವದ ಸಾಂಸ್ಕೃತಿಕ ಹಿನ್ನೆಲೆ ಇರುವಂತಹ ಅಂಶಗಳನ್ನು ಹೊಂದಿವೆ. ಇವುಗಳು ಕೆಲವೊಮ್ಮೆ ಅತಿ ವಿಸ್ತಾರವಾಗಿಯೂ ಕೆಲವೊಮ್ಮೆ ಚುಟುಕಾಗಿಯೂ ಇರುತ್ತವೆ. ಇವುಗಳಲ್ಲಿ ವಸ್ತು ವೈವಿಧ್ಯತೆ ಜೊತೆಗೆ ರಸಮಯ ಸನ್ನಿವೇಶಗಳೂ ಇವೆ. ಓಬೇಲೆ ಹಾಡುಗಳ ಜನಪ್ರಿಯತೆಯಿಂದಾಗಿ ಅವುಗಳ ಸಾಕಷ್ಟು ಪಾಠಾಂತರಗಳು ತುಳುನಾಡಿನಾದ್ಯಂತ ದೊರಕುತ್ತವೆ. ವಸ್ತುಗಳಲ್ಲಿ ತೀರಾ ವೈವಿಧ್ಯತೆ ಇಲ್ಲದಿದ್ದರೂ ಹಾಡಿನ ಸಂದರ್ಭದಲ್ಲಿ ಸಾಮಾನ್ಯವಾಗಿ ವ್ಯತ್ಯಾಸವಿರುವುದನ್ನು ಗಮನಿಸಬಹುದು. ನಿರ್ದಿಷ್ಟವಾದ ಕಥೆಯನ್ನು ಓಬೇಲೆ ಹಾಡಿನಿಂದ ಪಡೆಯಲು ಸಾಧ್ಯವಾಗಿಲ್ಲ.
ಹೊಲೆಯರ ಹುಡುಗನ ಮೂಲಕ ಎಲ್ಲರಿಗೂ ಹೇಳುತ್ತಾ ಯಾವ ಬೆಳೆ ತೆಗೆಯುವುದೋ ಎಂಬುದರ ಚರ್ಚೆ ನಡೆದು, ನೇಜಿ ಹಾಕುವ ಬಗ್ಗೆ, ಎತ್ತುಗಳನ್ನು ಗದ್ದೆಗೆ ಕೊಂಡು ಹೋಗಿ ಉಳುವ ಬಗ್ಗೆ, ಬೀಜ ಬಿತ್ತಿ ಮೊಳಕೆ ಬಂದ ಎಳೆ ಸಸಿಗಳನ್ನು ತೆಗೆದು ನೇಜಿ ನೆಡುವ ಕಾಯಕಕ್ಕೆ ಎಲ್ಲರೂ ಬರುವ ಸನ್ನಿವೇಶ, ಇಡೀ ಗದ್ದೆಯಲ್ಲಿ ನೇಜಿ ನೆಡುವ ಸಂಭ್ರಮ, ಊಟ, ಎಲೆ ಅಡಿಕೆ ಹಾಕಿಕೊಳ್ಳುವ ಉತ್ಸಾಹ, ಹೀಗೆ ಪ್ರತಿಯೊಂದು ಚಟುವಟಿಕೆಯ ಅನಾವರಣ ಈ ಹಾಡಲ್ಲಿ ಆಗುತ್ತದೆ.
ಓ ಮಲ್ಲಾಲ ಕೊರುವೆ ಓ ಪಾತ್ಯಾಲ ಮಗಲೇ ಓ ಜಾನೀಲೆ ಬಣ್ಣಂದ ಓ ತೌತ ಕೊಯ್ಯುವಲೆ ಓ ಕೊಡುಪೋಯೆ ಬೆಂಡಿಗಾಯೇ ಓ ಮುದಿಪಾಲ ಲತಾನ ಓ ತೋಡಾರ ಬದಾನ ಓ ಮುಲ್ಲೋಲ ಕಂಚಾಲ ಓ ಕಿನ್ನೇಲ ಮೊಟ್ಟಾತೆ ಓ ಕಿನ್ನೇಲ ಬಿಸಲ ಓ ಪಾತಾಲ ಮಗಲೇ ಓ ಬಾಲಡ ಪದುಮೋ ಓ ರಸಾಲ ದಿಗ್ನೇ.
ಓಬೇಲೆ ಹಾಡುಗಳಲ್ಲಿ ನಿರ್ದಿಷ್ಟ ಕಥೆಗಳಿರುವುದನ್ನು ಜಾನಪದ ವಿದ್ವಾಂಸರಾದ ಡಾಕ್ಟರ್ ಬಿ ಎ ವಿವೇಕರೈಗಳು ಗುರುತಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತರ ಸುಮಾರಿಗೆ ಅವರು ಸಂಗ್ರಹಿಸಿದ ಓಬೇಲೆ ಕವಿತೆಗಳು ಅವರ ತುಳು ಜಾನಪದ ಸಾಹಿತ್ಯ ಕೃತಿಯಲ್ಲಿ ಪ್ರಕಟಗೊಂಡಿವೆ. ಒಬ್ಬ ಧನಿಗೆ ತಮ್ಮ ಗದ್ದೆಯಲ್ಲಿ ಹಾಕಿದ ನೇಜಿಯನ್ನು ಕಿತ್ತು ಮತ್ತೆ ನೆಡಲು ಜನ ಸಿಗದಿದ್ದಾಗ ಧನಿ ತನ್ನ ಹೊಲೆಯ ಆಳನ್ನು ಕರೆದು ಜನ ತರಲು ಹೇಳಿದಾಗ ಅವನು ಧನಿಯ ಮನೆಯಲ್ಲಿ ಚೆನ್ನಾಗಿ ಊಟ ಮಾಡಿ ಧನಿಗಳು ನೀಡಿದ ಮುಟ್ಟಾಳೆ ಹಾಕಿಕೊಂಡು ಬೀಳ್ಗೊಡೆ ಪಡೆದುಕೊಂಡು ನಾಗರ ಬೆತ್ತದೊಂದಿಗೆ ಬೈರರ ಕೇರಿಗೆ ಹೋಗುತ್ತಾನೆ. ಎಲ್ಲಾ ಬೈರರ ಹೆಣ್ಣು ಮಕ್ಕಳು ಅವರವರ ಮನೆಗಳಲ್ಲಿ ರಾಗ ಎಳೆಯುತ್ತಾ ಸೋಬಾನೆ ಹಾಡುತ್ತಿರುತ್ತಾರೆ. ಇವನು ಧನಿಗಳ ಅಪ್ಪಣೆಯನ್ನು ತಿಳಿಸಿದಾಗ ನಾವು ಬರುವುದಿಲ್ಲ ಎನ್ನುತ್ತಾರೆ. ಆಗ ಹೊಲೆಯ ನಾಗರ ಬೆತ್ತ ಹಿಡಿದು ಬೆದರಿಸಿದಾಗ ಅವರೆಲ್ಲರೂ ಅವನ ಜೊತೆಗೆ ಹೊರಡುತ್ತಾರೆ. ಮೂವತ್ತು ಜನ ಹೊಲತಿಯರು ಹಾಗೂ ಮೂವತ್ತು ಜನ ಇತರ ಹೆಂಗಸರು ಅವನ ಜೊತೆಗೆ ಬರುತ್ತಿರುವಾಗ ಗುಡ್ಡ ಇಳಿಯುವ ಸಂದರ್ಭದಲ್ಲಿ ಹೊಲೆಯನಿಗೆ ಬಾಯಾರಿಕೆ ಆಗುತ್ತದೆ. ಆಗ ಹೊಲತಿಯರಲ್ಲಿ ಒಬ್ಬಳನ್ನು ಒತ್ತೆ ಇಟ್ಟು ಸಾಕಷ್ಟು ಕಳ್ಳು ಕುಡಿಯುತ್ತಾನೆ. ಎಲೆ ಅಡಿಕೆ ತಿನ್ನಬೇಕೆಂದೆನಿಸಿದಾಗ ಬಿಳಿಯಾಳುಗಳಲ್ಲಿ ಒಬ್ಬಳನ್ನು ಒತ್ತೆ ಇಡುತ್ತಾನೆ. ಧನಿಗಳಲ್ಲಿ ಬಂದಾಗ ಎರಡೂ ಗುಂಪುಗಳಲ್ಲಿ ಒಬ್ಬೊಬ್ಬಳು ಕಡಿಮೆಯಾದಾಗ ಧನಿಗೆ ಸಿಟ್ಟು ಬರುತ್ತದೆ. ಧನಿಯ ಸಿಟ್ಟು ವಿಸ್ತೃತಗೊಂಡು ಬಂದ ಹೆಂಗಸರಲ್ಲಿ ಕೊನೆಗೆ ತಮ್ಮ ಪತ್ನಿಯಲ್ಲೂ ಸಿಟ್ಟುಕೊಳ್ಳುತ್ತಾನೆ. ಹೆಂಡತಿಗೆ ಬೈದು ಬಡಿದಾಗ ಅವಳು ಗರ್ಭಿಣಿಯಾಗುತ್ತಾಳೆ. ಹುಟ್ಟುವ ಮಗು ಹೆಣ್ಣಾದರೆ ತಾಯಿಗೆ ಸಹಾಯಕವಾಗುತ್ತದೆ, ಗಂಡಾದರೆ ಗದ್ದೆಯ ಕೆಲಸ ಮಾಡುತ್ತಾ ಮನೆ ಬೆಳಗುತ್ತದೆ ಎಂಬ ನಂಬಿಕೆಗೆ ಅನುಗುಣವಾಗಿ ಈ ಕತೆ ಮುಂದುವರಿಯುತ್ತದೆ.
ಕಥನ ಕವನಗಳಲ್ಲಿ ಬಹಳ ಮುಖ್ಯವಾದುದು ಈಜೋ ಮಂಜುಟ್ಟಿ ಗೋಣ ಹಾಗೂ ಬ್ರುವೇಲೆ ಬಾಲೆ ಬಾಲೆ ಪೊಲಿಯೆ ಎಂಬ ಕವಿತೆಗಳು.
ಮಂಜಟ್ಟಿ ಗೊಣ
ಓ ಓ ಮಂಜೊಟ್ಟಿ ಗೋನ
ಅರುತೀದ ಗೊಣಡಿ ಗೊಣ
ಓ ಓ ಮಂಜೊಟ್ಟಿ ಗೋನ
ಪಿರೀತೀಡು ಮನಲೆ ಗೊಣ
ಓ ಓ ಮಂಜೊಟ್ಟಿ ಗೋನ
ಕೆನಿಕಾಯಿ ಪಡಮೂರು ಗೊಣ
ಓ ಓ ಮಂಜೊಟ್ಟಿ ಗೋನ
ಬಡಕಾಯಿ ಕಟಿಂಜೆರೆ
ಓ ಓ ಮಂಜೊಟ್ಟಿ ಗೋನ
ಕಟಿಂಜೆರೆ ಕಟ್ಟೆಡಿ ಗೊಣ
ಓ ಓ ಮಂಜೊಟ್ಟಿ ಗೋನ
ನಾಲ್ಗೊತ್ತ ಬರಗೇರಿ ಕುರ್ದೆರೆ ಗೊಣ
ಓ ಓ ಮಂಜೊಟ್ಟಿ ಗೋನ
ನ್ಯಾಯಾಲದಾಡೆ ಮದಿಪೇರಿ ಗೊಣ
ಓ ಓ ಮಂಜೊಟ್ಟಿ ಗೋನ
ಎಡಕುಲೆ ಪಿಡಕುಲೆ ಕಾಲೋಡು ಗೊಣ
ಓ ಓ ಮಂಜೊಟ್ಟಿ ಗೋನ
ಒರಿದಿ ಬೈದಿ ಕಮ್ಮುಲ ಗೊಣ
ಓ ಓ
ಮಂಜೊಟ್ಟಿಗೋಣ ಕವಿತೆಯ ವಸ್ತು ಕಂಬಳಕ್ಕಾಗಿ ಕೋಣಗಳನ್ನು ತಯಾರು ಮಾಡುವುದು.
ಅರವತ್ತೇಳೆ ದಿನೊಟ್ಟು ಗೊಣ
ತುಳುನಾಡಿನಲ್ಲಿ ಅತ್ಯಂತ ಸಮೃದ್ಧವಾಗಿ ಜನರು ಪಾಲ್ಗೊಳ್ಳುವ ಕೂಟವೆಂದರೆ ಕಂಬಳಗಳು.
ಕಮ್ಮುಲ ನಡತಿ ಬರೋಡು ಗೊಣ
ಜನಸಾಮಾನ್ಯರಿಗೆ ಇದು ಅತ್ಯಂತ ಸಂಭ್ರಮದ ವಾತಾವರಣವಾದರೆ ಊರಿನ ಗುತ್ತು ಮನೆಯ ಶೆಟ್ಟರಿಗೆ, ಊರಿನ ಗೌಡರಿಗೆ ಇದು ಸಂಭ್ರಮದೊಂದಿಗೆ ಪ್ರತಿಷ್ಠೆಯ ಅಂಶವೂ ಹೌದು.
ಕಮಲಾಗ ದಿನಮಾನ ಮಲ್ಪೇರೆ ಗೊಣ ಓಜಿ ಅಂಗರೆ ಗೊಣ
ಅವರ ಕೋಣ ನೀರಿಗಿಳಿದರೆ ಮಂಜೊಟ್ಟಿಯಲ್ಲಿ ಮೇಲೇರುವಾಗ ಮೊದಲಿನದ್ದಾಗಿ ಬರಬೇಕೆಂದು ಕೋಣದ ಧನಿಗಳ ಆಸಕ್ತಿ.
ನೆಯ್ಯಪ್ಪಿ ಅಂಗರೆ ಬಾರೋಗು ಗೊಣ
ಅದಕ್ಕಾಗಿ ಕೋಣಗಳ ಆಯ್ಕೆಯಿಂದ ಹಿಡಿದು ಗದ್ದೆಗೆ ಇಳಿಯುವ ತನಕದ ಪ್ರತಿಯೊಂದು ಹಂತದಲ್ಲಿಯೂ ನಾನಾ ವಿಧದ ಆಚರಣೆಗಳನ್ನಿಟ್ಟುಕೊಳ್ಳುತ್ತಾರೆ.
ಕಮಲಾಗ ದಿನಮಾನ ಮಲ್ಪೇರಿ ಗೊಣ
ಮನೆ ದೈವ ಜುಮಾದಿಗೆ ವಂದಿಸಿ ಕೋಣಗಳ ಆಯ್ಕೆಗಾಗಿ ಸುಬ್ರಹ್ಮಣ್ಯಕ್ಕೆ ಹೋಗಿ ಅತ್ಯುತ್ತಮ ಲಕ್ಷಣಗಳುಳ್ಳ ಕೋಣಗಳನ್ನು ಆಯ್ದುಕೊಂಡು ಜನವನ್ನು ಕೂಡಿಕೊಂಡು ಕಂಬಳ ಗದ್ದೆಯ ಬದುವಿಗೆ ಬಂದಾಗ ಅಲ್ಲಿ ಓಕುಳಿ ನೀರನ್ನು ಇಟ್ಟಿರುತ್ತಾರೆ.
ಕಮಲಾದ ಕರಮೇದು ಕಲ್ಪನೇರಿ ಗೊಣ ಕಮಲಾಗಿ ಕಟಬೂಡಿ ಕಟದೇರೆ ಗೊಣ
ಭೂತದ ಸ್ಥಾನದ ಪಕ್ಕ ಕೋಣಗಳನ್ನು ಒಯ್ದು ಮೊಣಕಾಲೂರಿಸಿ ಭೂತಕ್ಕೆ ನಮಸ್ಕರಿಸುವಂತೆ ಮಾಡಿ ಓಕುಳಿ ನೀರೆರೆದು ಹಟ್ಟಿಗೆ ಕರೆತರುತ್ತಾರೆ.
ಇಂದಾವೋಜಿ ಕಮಲಾಗಿ ಗೊಣ
ಅಲ್ಲಿ ಒನಕೆಯನ್ನು ಅಡ್ಡಕ್ಕೆ ಹಾಕಿ ಸಾಂಪ್ರದಾಯಿಕವಾಗಿ ಒಳತಂದು ಕೋಣಗಳಿಗೆ ಕಾಲಿಗೆ ಗಗ್ಗರ ಪಾವಡೆ ಮುಟ್ಟಿಸಿ ಕಂಬಳಕ್ಕಾಗಿ ತಯಾರು ಮಾಡುತ್ತಾರೆ.
ಓಲೊತ್ತ ಕಾತೂಲು ಬಾರೋಡೆ ಗೊಣ ಬಾಲಾಂಗಾಟ ಗುತ್ತುಡು ಗೊಣ
ಕಂಬಳದಲ್ಲಿ ಪಾಲ್ಗೊಳ್ಳಲು ಕಾಗದ ಬಂದಾಗ ಹತ್ತು ಹನ್ನೆರಡು ಜನರು ಕೋಣಗಳನ್ನು ಸಿಂಗರಿಸಿ ಕಂಬಳಕ್ಕೆ ಕರೆದೊಯ್ಯುತ್ತಾರೆ.
ಮೋಡಿ ಪದು ಮೋಡಿ ಉಳ್ಳೇರೆ ಗೊಣ
ಭೂತಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಮಣಿಸಿ ಪ್ರಾರ್ಥಿಸಿ ಕಂಬಳಗದ್ದೆಗೆ ಇಳಿಸುತ್ತಾರೆ. ಹೀಗೆ ಪ್ರಸಿದ್ಧ ಮಂಜೊಟ್ಟಿಗೋಣ ಕವಿತೆ ಕಂಬಳಕ್ಕೆ ಹೊರಡುವ ಮೊದಲಿನ ಕೋಣಗಳ ಪೂರ್ವಸಿದ್ಧತೆಯನ್ನು ತುಂಬಾ ಸುಂದರವಾಗಿ ಅನಾವರಣ ಮಾಡುತ್ತದೆ.
ಇದೇ ರೀತಿ ಕಥನ ಕವನ ರೂಪದಲ್ಲಿ ಭ್ರುವೇಲೆ ಬಾಲೆ ಬಾಲೆ ಪೊಲಿಯೆ ಎಂಬ ಕವಿತೆ ಸಿಗುತ್ತದೆ. ಪೌರಾಣಿಕ ಪಾತ್ರಗಳು ತುಳುನಾಡಿನ ಪರಿಸರದಲ್ಲಿ ವ್ಯವಹರಿಸುವ ಕತೆ ಇದರಲ್ಲಿದೆ. ಕೈಲಾಸಪತಿ ಶಿವ ಹೊಲೆಯ ಬಡಗಿ ಹುಡುಗನನ್ನು ಹಾಗೂ ಓರ್ವ ಬ್ರಾಹ್ಮಣ ಹುಡುಗನನ್ನು ಹರಸುವುದಲ್ಲದೆ ಸಿರಿಗಳಾದ ಗಂಗೆ ಗೌರಿಯ ಚಿತ್ರವೂ ಇದರಲ್ಲಿ ಬರುತ್ತದೆ.
ಆಭರಣ ವಿಶೇಷಗಳುಳ್ಳ ಹಲವಾರು ಕವಿತೆಗಳಲ್ಲಿ ಬಹಳ ಮುಖ್ಯವಾದುದು ರಾವೋ ರಾವು ಕೊರುಂಬೋ ರಾವಂದೇನು ದಾನಬೆ ಎಲ್ಯಾಲ ಎಲ್ಯ ಬಾಲೆ ತೆಲಿಕೇದ ಮೋನೆದಾಲೆ ಪೊಣ್ಣು ರಾಮಸ್ವಾಮಿ ಮುಂತಾದ ಸುಮಾರು ಇಪ್ಪತ್ತರಷ್ಟು ಕವಿತೆಗಳು ಸಿಗುತ್ತವೆ.
ರವೋ ರವು ಕೊರಂಗು ರವಾರೇನೆ ಕೆನು ಜೋಲೆ.
ರವರೇನೆ ಕೆನು ಜೊಲೆ.
ಬಂಗಡಿ ತಾರೆ ಕಡತನುವೆ ಲೈಡ್ದು ರಮೆಗ ರವನುವೆ.
ರವೋ ರವ ಕೊರುಂಗೋ ರವರೇನೆ ಕೆನು ಜೊಲೆ.
ಕಂಡಲೆ ಸರ ದಿಲಯ ದಿಲಯ ಕೊರಂಗು ದಿವಾರೇನೆ ಕೆನು ಜೋಲೆ.
ರವೋ ರವ ಕೊರುಂಗೋ ರವರೇನೆ ಕೆನು ಜೊಲೆ.
ಕೆಬಿಕೆ ಬೆಂಡಲ ದಿಲಯ ದಿಲಯ ಕೊರಂಗು ದಿವಾರೇನೆ ಕೆನು ಜೋಲೆ.
ರವೋ ರವ ಕೊರುಂಗೋ ರವರೇನೆ ಕೆನು ಜೊಲೆ.
ಇಂತಹ ಕವಿತೆಗಳಲ್ಲಿ ಘಟನೆಯಾಗಲಿ ಒಂದು ಪ್ರಸಂಗವಾಗಲಿ ಇಲ್ಲದೆ ಬರೇ ಶಬ್ದಗಳ ಸರಮಾಲೆಯಂತಿರುವ ಪದ್ಯಗಳೇ ಸಿಗುತ್ತವೆ.
ರವೋ ರವು ಕೊರಂಗು ರವಾರೇನೆ ಕೆನು ಜೋಲೆ. ಬಂಗಡಿ ತಾರೆ ಕಡತನುವೆ ಲೈಡ್ದು ರಮೆಗ ರವನುವೆ.
ಹೆಂಗಸರ ಆಭರಣಗಳ ಸುಂದರ ನಿರೂಪಣೆಗೆ ಅಂಟಿಕೊಂಡಿರುವ ಈ ಕವಿತೆಗಳು ಸಾಹಿತ್ಯಿಕವಾಗಿ ಬಹಳ ಮಹತ್ವವನ್ನು ಪಡೆಯುವುದಿಲ್ಲ.
ಬಿರಲ ಉಂಗಿಲ ದಿಲಯ ದಿಲಯ ಕೊರಂಗು ದಿವಾರೇನೆ ಕೆನು ಜೋಲೆ.
ಆಯಾಯ ಕಾಲಘಟ್ಟಗಳಲ್ಲಿ ಕಂಡುಬಂದಿದ್ದ ಆಭರಣಗಳನ್ನು ಪಾಡ್ದನ ನೇಯುವವರು ತಮ್ಮ ನೆನಪುಗಳಿಗೆ ಭಟ್ಟಿ ಇಳಿಸಿಕೊಂಡು ಮತ್ತೆ ಕವಿತಾ ರೂಪಗಳಲ್ಲಿ ಮರು ನಿರೂಪಿಸಿರುವುದು ತುಳುನಾಡಿನಲ್ಲಿ ಬಳಕೆಯಲ್ಲಿದ್ದ ಆಭರಣಗಳಿಗೊಂದು ನಿದರ್ಶನ.
ರವೋ ರವು ಕೊರಂಗು ರವಾರೇನೆ ಕೆನು ಜೋಲೆ. ಬಂಗಡಿ ತಾರೆ ಕಡತನುವೆ ಲೈಡ್ದು ರಮೆಗ ರವನುವೆ.
ದಿಂಬಿಸಾಲೆ, ಬ್ರುವೇಲೆ ಬಾಲೆ ಬಾಲೆ ಪೊಲಿಯೆ ಇತ್ಯಾದಿ ಕವಿತೆಗಳು ಈ ಹಿನ್ನೆಲೆಯಲ್ಲಿವೆ.
ವಿನೋದದ ಹಿನ್ನೆಲೆಯಲ್ಲಿ ಬೆಸೆಯಲ್ಪಟ್ಟ ಆಭರಣಗಳ ಕುರಿತಾದ ಕವಿತೆಗಳಂತೆಯೇ ಉತ್ತರ ಕನ್ನಡದ ಜನಪದ ಸಾಹಿತ್ಯದಲ್ಲಿ ದಿಮ್ಸಾಲ್ ಪದಗಳು ಎನ್ನುವ ಕನ್ನಡ ಹಾಡುಗಳ ಪ್ರಕಾರ ಇದೆ ಎಂದು ಡಾಕ್ಟರ್ ಬಿ ಎ ವಿವೇಕರೈಗಳು ಗುರುತಿಸುತ್ತಾರೆ. ಆಭರಣಗಳ ವಿವರಗಳನ್ನು ನೀಡುವ ಈ ಕವಿತೆ ಕಿವಿಯ ಬೆಂಡೋಲೆ, ಸೊಂಟದ ಪಟ್ಟಿ, ಕೈಯ ಬಳೆ, ಉಂಗುರ, ತಲೆಯ ಗುಲಾಬಿ ಹೂ, ಕುತ್ತಿಗೆಯ ಗೆಜ್ಜೆಟಿಕ್ಕಿ, ಕೊರಳಿನ ಮಿಸಿರಿನ ಮಾಲೆ, ಕಿವಿಯ ಕೊಪ್ಪು, ಕುತ್ತಿಗೆಯ ಕರಿಮಣಿ, ಕುತ್ತಿಗೆಯ ಸಕ್ಕರ್ ಸರ, ಕಾಲಿನ ಕಾಲುಂಗುರ, ಕಾಲಿನ ಫೌಜನಿಗೆ ಇಂತಹ ಆಭರಣಗಳಲ್ಲದೆ ಆಧುನಿಕ ರೀತಿಯ ನೆಕ್ಲೆಸ್ ಕೂಡ ಇದರ ವಿವರಗಳಲ್ಲಿದೆ. ಆಧುನಿಕ ಸಂದರ್ಭಗಳಲ್ಲಿ ಇವುಗಳಲ್ಲಿ ವರ್ಣಿತವಾದ ಆಭರಣಗಳು ಎಲ್ಲೂ ಸಿಗುತ್ತಿಲ್ಲ. ಕವಿತೆ ಕಟ್ಟುವ ಮನದಲ್ಲಿ ಎಷ್ಟೆಲ್ಲ ಪ್ರಾಣಿಗಳ ಹೆಸರುಗಳಿವೆಯೋ ಅವೆಲ್ಲವೂ ಕವಿತೆಯ ರೂಪವಾಗಿ ಮಾರ್ಪಡುತ್ತವೆ. ಇದಕ್ಕಿಂತ ಭಿನ್ನವಾದ ರಚನೆ ಎಂದರೆ ಒಂದೇ ಪ್ರಾಣಿಯ ಕುರಿತು ತುಸು ದೀರ್ಘ ವಿವರಣೆ ಹೇಳಿರುವುದು ಕಂಡುಬರುತ್ತದೆ. ಚಣಿಲನ ಕುರಿತು ಹುಟ್ಟು ಬೆಳವಣಿಗೆಯನ್ನು ಹೇಳುವಾಗ ಪ್ರಶ್ನೋತ್ತರ ರೂಪದಲ್ಲಿ ಹೇಳುತ್ತಾರೆ. ಅಳಿಲಿನ ಬಗ್ಗೆ ನೀನೆಲ್ಲಿ ಹುಟ್ಟಿದೆ, ಮರದಲ್ಲಿ ಹುಟ್ಟಿದೆ ಎನ್ನುತ್ತದೆ. ಏನು ಪಡೆದು ಹುಟ್ಟಿದೆ, ಮೂರು ನಾಮ ಪಡೆದು ಹುಟ್ಟಿದೆ, ನಿನಗೇನು ಕೊರತೆ ಎಂದಾಗ ಅಳಿಲು ಮಾವಿನಕಾಯಿಯ ಕೊರತೆ ಎನ್ನುತ್ತದೆ.
ಮಾಡಿರೋ ಚನಿಲಾನೆಗೆ ಚೈ ಚೈ ಮಾಡಿರೋ ಚನಿಲಾನೆಗೆ
ಚೈ ಚೈ ಮಾಡಿರೋ ಚನಿಲನೆಗೆ ಚೈ ಚೈ ಮಾಡಿರೋ
ರೋ ಚನಿಲಾನೆಗೆ ಈ ಒಲು ಪುಟಂಡಯ ಚನಿಲಾನೆಗೆ ಈ ಒಲು ಪುಟಂಡಯ ಚನಿಲಾನೆಗೆ
ಚೈ ಚೈ ಮಾಡಿರೋ ಚನಿಲನೆಗೆ ಚೈ ಚೈ ಮಾಡಿರೋ ಚನಿಲನೆಗೆ
ಲಾನೆಗೆ ಮರತನೆ ಬಾಮುಡುಂದೆ ಚನಿಲಾನೆಗೆ ಮರತನೆ ಬಾಮುಡುಂದೆ ಚನಿಲಾನೆಗೆ
ಚೈ ಚೈ ಮಾಡಿರೋ ಚನಿಲನೆಗೆ ಚೈ ಚೈ ಮಾಡಿರೋ ಚನಿಲನೆಗೆ
ಆನೆಗೆ ದಾನೆ ಕೊನ ಪುಟಂಡಯ ಚನಿಲಾನೆಗೆ ದಾನೆ ಕೊನ ಪುಟಂಡಯ ಚನಿಲಾನಾಗೆ
ಚೈ ಚೈ ಮಾಡಿರೋ ಚನಿಲನೆಗೆ ಚೈ ಚೈ ಮಾಡಿರೋ ಚನಿಲನೆಗೆ
ಲಾನೆಗೆ ಮುಜುಗೆರೆ ನಾ ಮಂದೆ ಚನಿಲಾನೆಗೆ ಮುಜುಗೆರೆ ನಾ ಮಂದೆ ಚನಿಲಾನೆಗೆ.
ಚೈ ಚೈ ಮಾಡಿರೋ ಚನಿಲ.
ಹೀಗೆ ನರಿ, ನಾಗರಹಾವು ಮುಂತಾದ ಪ್ರಾಣಿಗಳೊಂದಿಗೆ ಪ್ರಶ್ನೋತ್ತರ ರೂಪದ ಮಾತುಕತೆ ಕವಿತೆಯಲ್ಲಿ ರೂಪುಗೊಳ್ಳುತ್ತದೆ.
ಗೋವಿಂದ ಬದನೆ ಎಂಬ ಕವಿತೆ ಬಹಳ ಪ್ರಸಿದ್ಧವಾದುದು. ತುಳುನಾಡಿನ ಜನಪ್ರಿಯ ತರಕಾರಿ ಬದನೆಗೆ ಈ ಕವಿತ ಸಂಬಂಧಿಸಿದ್ದಾದರೂ ಇದರಲ್ಲಿ ಸಣ್ಣ ಪುಟ್ಟ ಊರುಗಳ ಹೆಸರುಗಳ ಉಲ್ಲೇಖವಿರುವುದು ಇದರ ವೈಶಿಷ್ಟ್ಯ. ಗೋವಿಂದ ಎಂಬ ಪಲ್ಲವಿ ಮುಗಿಯಿತು, ತೀರಿತು ಎಂಬ ವಿಡಂಬನೆಯ ಅರ್ಥದಲ್ಲಿ ರೂಪುಗೊಳ್ಳುತ್ತದೆ. ಮಾರಾಟದ ವೈವಿಧ್ಯತೆಯನ್ನು ಈ ಕವಿತೆಯಲ್ಲಿ ಕಾಣಬಹುದು. ತೇರ್ಡು ತೇರೆಡ್ಡೆನೋ ಓ ಬಡಿಯ ವಾವೂರ್ದ ತೇರೆಡ್ಡೆನೋ ಎಂಬ ಕವಿತೆಯಲ್ಲಿ ಯಾವ ಊರಿನ ತೇರು ಒಳ್ಳೆಯದು ಎಂಬುದಾಗಿ ತುಳುನಾಡಿನ ಪ್ರಸಿದ್ಧ ದೇಗುಲಗಳ ರಥೋತ್ಸವಗಳನ್ನು ಕಂಡ ಗಟ್ಟಿಗನೊಬ್ಬನ ಅನುಭವವನ್ನು ಹೇಳಲಾಗಿದೆ. ಉಪ್ಪಿನಂಗಡಿ, ಮಧೂರು, ಕರಾಯ, ಕದ್ರಿ ಹೀಗೆ ಆಯಾಯ ನೇಜಿಗದ್ದೆಯ ಸುತ್ತಳತೆಯಲ್ಲಿರುವ ಪ್ರಸಿದ್ಧ ದೇಗುಲಗಳ ಜಾತ್ರೆ ಕವಿತೆಯಲ್ಲಿ ಸ್ಥಾನ ಪಡೆಯುತ್ತವೆ.
ಓ ಹೊಯ್ಯ ಓಯ್ ಪುಲೆಯ ಆ ಬತ್ತಪ್ಪೆ ಆ ಜವನೇರೆ ಆ ದನಿಪಾಡಿ ಆ ಒಯ್ಪುಲೆಯ ಆ ನಮ್ಮಂಜಿ ಆ ಬಪನಾಡ ಆ ಉಲ್ಲಾಲ್ದಿಗ ಆ ಕೋಡಿ ಅಂಜಿ ಆ ಮಾರಾಣಿ ಆ ಆವಡಿಯ ಆ ಪರತ್ ಆ ಗೆತ್ತೇದೆ ಆ ಪೊಸತ್ತಿ ಆ ಮಲ್ಪೊಡಿಯ ಆ ಹಿಂದೇದು ಆ ಬನ್ಪೆರಿಗೆ ಆ ಬನ್ನಾಗ ಆ ಮೂಲಿಕೆ ಆ ಮುನ್ನೋದು ಆ ಒಕ್ಕೇಲಿ
ಹೊಯ್ಯ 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 ಹೊಯ್ಯ
ನೇಜಿಗದ್ದೆಯಲ್ಲಿ ಹಕ್ಕಿಗಳಂತೆ ಚಿಲಿಪಿಲಿಗುಟ್ಟುವ ಹೆಂಗಸರು ಭಾರೀ ಹಾಸ್ಯಪ್ರಜ್ಞೆಯುಳ್ಳವರು. ಮನೆ, ಸಮಾಜ ಹೀಗೆ ಎಲ್ಲೆಂದರಲ್ಲಿ ಬದುಕಿನ ಸೂಕ್ಷ್ಮತೆಗಳನ್ನು ಕಂಡ ಕಣ್ಣು ಅವುಗಳನ್ನು ಕಾವ್ಯವನ್ನಾಗಿ ಪಡಿಮೂಡಿಸಿದೆ.
ಮನದಲ್ಲಿ ವಿನೋದ ಭಾವ ಮೂಡಿಸುವ ಇಂತಹ ರೂಪಗಳಲ್ಲಿ ಮಕ್ಕಳ ಕುರಿತಾದ ಹಾಡುಗಳು ಇವೆ. ದೊಡ್ಡ ಹೊಟ್ಟೆ, ಮಿಣಮಿಣ ಕಣ್ಣು, ಕೆಂಚು ಕೂದಲು, ಚಪ್ಪಟೆ ಮೂಗು, ಹೀಗೆ ವರ್ಣನೆ ಸಾಗುತ್ತದೆ. ಇದಲ್ಲದೆ ವರ್ಣನೆಗೆ ಹೆಸರು ಪಡೆದ ಕವಿತೆಗಳು ಹೆಂಗಸರ ಬಾಯಲ್ಲಿ ನಲಿಯುತ್ತವೆ.
ನಲ್ಲೊರಿ ಮಾಮ ಲೇ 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 ಲಾ ಓ ನಲ್ಲೊರಿ ಮಾಮ
ಲೇ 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 ಓ ನಲ್ಲೆರೆ ಮಾಮ ಲೇ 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 ಓ
ನಲ್ಲೊರಿ ಮಾಮ ಈ ಓಲೋ ಪುಟೋಂಡಾಯ ಓ ನಲ್ಲೊರಿ ಮಾಮ ಈ ಓಲೋ ಪುಟೋಂಡ ಓ ನಲ್ಲೊರಿ ಮಾಮ
ಈ ಓಲ ಪುಟಂಡಾಯ ಓ ನಲ್ಲೆರೆ ಮಾಮ ಈ ಓಲ ಪುಟಂಡಾಯ ಓ
ಓ ನಲ್ಲೊರಿ ಮಾಮ ಪಂಜಾರೋಡು ಪುಟೋಂಡೆಂದೆ
ಸಮಾಜದ ಕುರಿತಾದ ವೈವಿಧ್ಯಮಯ ಚಿಂತನೆಗಳ ಫಲವಾಗಿ ಬಹಳ ಸಣ್ಣ ವರ್ತುಲದಲ್ಲಿ ಬದುಕುವ ನೇಜಿ ಹೆಂಗಸರು ಕೂಡ ಜಾತಿ ಹಾಗೂ ಮನುಷ್ಯರ ಕುರಿತಾದ ಹಾಡುಗಳನ್ನು ನೇಯುತ್ತಾರೆ. ಇಂತಹ ಕವಿತೆಗಳು ಮನುಷ್ಯನ ವೈವಿಧ್ಯಮಯ ಬದುಕಿನ ಹಿನ್ನೆಲೆಯಲ್ಲಿರುವ ಜಾತಿ ಆವರಣಗಳನ್ನು ಸ್ಫುಟಗೊಳಿಸುತ್ತವೆ. ಬಿಲ್ಲವರು, ಗೌಡರು, ಸಪಲ್ಯರು, ಅಗಸರು, ನಾಯ್ಕರು, ಕುಂಬಾರರು ಮುಂತಾದ ಜಾತಿಗಳ ಉಲ್ಲೇಖಗಳನ್ನು ಮಾಡುತ್ತಾ ತುಳುನಾಡಿನಲ್ಲಿ ಈ ವರ್ಗಗಳು ಇದ್ದವು, ಬೇರೆ ಬೇರೆ ಕೆಲಸಗಳನ್ನು ಮಾಡುತ್ತಿದ್ದುವು ಎಂಬುದಾಗಿ ನಿರೂಪಣೆಗೊಳ್ಳುತ್ತವೆ. ಹೀಗೆ ವರ್ಣನೆಗಳುಳ್ಳ ಕವಿತೆಗಳು, ಮನುಷ್ಯರ ಕುರಿತಾದ ಕವಿತೆಗಳು ಇಲ್ಲಿ ಸಿಗುತ್ತವೆ. ಒಂದು ಸಂಸ್ಕೃತಿಯ ಆವರಣದೊಳಗೆ ಇರುವ ಎಲ್ಲಾ ವಿವರಗಳನ್ನು ಸಂಗ್ರಹಿಸಿ ಕವಿತೆಗಳನ್ನು ಕಟ್ಟಿದ ಹಾಗೂ ಕಟ್ಟುವ ಮನಸ್ಸು ಆಶ್ಚರ್ಯ ಹುಟ್ಟಿಸುತ್ತದೆ.
ಅಯ್ಯೋ ಜನರೇ, ಆ ಒಬ್ಬೇಲ ಸಾರ, ಆ ಕೇಣಿ ಬರಾಡು, ಆ ನಟ್ಟಿದ ಕಂಡೋಗೋ, ಆ ಒಬ್ಬೇಲಿ ರಂಗೆ, ಆ ದಪ್ಪು ಕಂಡೋಗೋ, ಆ
ಓ ಬೇಲೆ, ಓ ಬೇಲೆ, ಓ ಬೇಲೆ, ಓ ಬೇಲೆ, ಓ ಬೇಲೆ, ಓ ಬೇಲೆ,
ಇಂದು ನಾಟಿ ಗದ್ದೆಗಳಲ್ಲಿ ಯಂತ್ರಗಳು ಓಡಾಡುತ್ತಿವೆ.
ವರಲು ರಂಗ, ಆ ಲಂಗಡಿಗು ಸಿಂಗರ, ಆ ಪರಂಗಿದ ಕೈಲೆ, ಆ ಬೀದಿಗೆ ಸಿಂಗರ, ಆ ಗೋಲಿದ ಗೆಲ್ಲೆ, ಆ ಬಾರಪಿ ಕಂಡ, ಆ ಬಾಚಾರಿ ಗಂಧ, ಆ ಕಿರಿಯೇ ಬುಲೆವೋಡೆ, ಆ ಅಲ್ಲಿದ ದಂಡೆ, ಆ ಬಾರಿ ಬುಲೆವೋಡೋ, ಆ ಮಂಜಲಿದ ಕೊಂಬೋ, ಆ ಕುಡುವಾಪಿ ಕಂಡ, ಆ ಕುಟ್ಟಿ.
ಮಾನವ ಗದ್ದಲಕ್ಕಿಂತ ಮಾನವ ಯಂತ್ರಗಳ ಮೂಲಕ ಪರಿಸರಕ್ಕೆ ಹಾನಿ ತರುವುದಲ್ಲದೆ ಶಬ್ದ ಮಾಲಿನ್ಯದಂತಹ ಕೆಲಸವನ್ನು ಮಾಡುತ್ತಾನೆ. ಮನುಷ್ಯರಲ್ಲಿ ಕೆಲಸದ ಶ್ರಮ ಕಡಿಮೆಯಾಗಿದೆ. ಓಬೇಲೆ ಮೊದಲಾಗಿ ಎಲ್ಲಾ ಕವಿತೆಗಳ ಸೃಷ್ಟಿಕರ್ತರು ಹೆಂಗಸರು. ಇಂದು ನೇಜಿಗದ್ದೆಗೆ ಹೆಂಗಸರು ಬರುವುದು ತೀರಾ ಕಡಿಮೆಯಾಗಿದೆ. ಬಂದವರಿಗೆ ಕವಿತೆಗಳು ಬರುವುದಿಲ್ಲ. ಆಶುಕವಿತ್ವ ಅಂದಿನ ಹೆಂಗಸರಲ್ಲಿ ಕಂಡುಬಂದರೆ ಇಂದು ತೀರಾ ಮೌನವಾಗಿ ತಮ್ಮ ಕೆಲಸ ಮಾಡಿ ಹೋಗುತ್ತಾರೆ. ಇದು ವಿಜ್ಞಾನ ಯಂತ್ರಗಳ ಪರಿಣಾಮವಿರಬೇಕು. ಯಂತ್ರಯುಗ ನೀಡಿದ ಮೌನ ಮನುಷ್ಯರಿಗೆ ಯಾಂತ್ರಿಕತೆಯನ್ನು ನಿಚ್ಚಳವಾಗಿ ಯಥೇಚ್ಛವಾಗಿ ನೀಡುತ್ತಿವೆ. ಯಾವ ಕವಿತೆಗಳು ಕೆಲಸದ ದಕ್ಷತೆ, ಆಯಾಸ ನಿವಾರಣೆ, ಮನಸ್ಸಿನ ಮುದ, ಸಮಾನತೆಯ ನೆಲೆಗಟ್ಟುಗಳಿಗಾಗಿ ಹುಟ್ಟಿಕೊಂಡವೋ ಅವುಗಳ ಬದಲಾಗಿ ಇಂದು ಮೌನ ನೆಲೆಯಾಗಿದೆ. ಕವಿತೆಗಳ ಉಗಮದ ಬದಲು ನಿರ್ಗಮನವಾಗಿದೆ.
ಬೆಳವಣಿಗೆ ಏನೆಂದರೆ ಭತ್ತದ ಗದ್ದೆಗಳು ಕಂಗಿನ ತೋಟಗಳಾಗಿ ಪರಿವರ್ತಿತವಾಗಿವೆ. ಕಬಿತಗಳ ಹಿಂದಿನ ಕ್ರಿಯಾತ್ಮಕತೆ ಇಂದು ನಿಶ್ಚಲವಾಗಿ ಭೂಮಾಲೀಕತನ, ಆರ್ಥಿಕತೆ ಹೀಗೆ ಬೇರೆ ಬೇರೆ ನೆಲೆಗಳಲ್ಲಿ ರೂಪುಗೊಂಡು ಸಮಸ್ಯೆಗಳು ಬಿಗಡಾಯಿಸಿವೆ. ಉದ್ಯೋಗ ನಿಮಿತ್ತ ಓದುವಿಕೆ ಎಂಬ ಭಾವನೆ ಹಳ್ಳಿಗೂ ಬಂದು ಸ್ವಲ್ಪ ಓದಿದ ಹೆಂಗಳೆಯರು ನೀರಿಗೂ ಇಳಿಯದೆ ಒಂದೆಡೆ ಬೀಡಿ ಕಟ್ಟುತ್ತಾ ಹರಟುತ್ತಾ ಬದುಕು ಸಾಗಿಸುತ್ತಿರುವಾಗ ನೇಜಿಯ ಕೆಲಸಕ್ಕೆ ತಡೆ ಬಂದಿದೆ. ಹವಾಮಾನದ ವೈಪರೀತ್ಯದೊಂದಿಗೆ ಮಾನವನ ಬದುಕಿನ ಏರುಪೇರು, ಆಡಳಿತಾತ್ಮಕ, ಆರ್ಥಿಕ, ಸಾಮಾಜಿಕ ಏರುಪೇರು ಬದುಕಿನ ನಿರ್ಮಲ ಆನಂದವನ್ನು ಕಡೆಗಣಿಸಿದೆ. ಹಾಗಾಗಿ ಹೊಲಗದ್ದೆಗಳಲ್ಲಿ ಮುಂಜಾವಿನ ಸಂಭ್ರಮ, ಹೊತ್ತೇರುತ್ತಿದ್ದಂತೆ ಹೆಂಗಸರ ಗುಂಪಿನಿಂದ ಹೊರಬರುವ ನಾದ ವೈಭವ ಇಲ್ಲವಾಗಿದೆ. ಗದ್ದೆಗಳಲ್ಲಿ ಹಕ್ಕಿಗಳ ಸುಳಿವಿಲ್ಲ, ಕಪ್ಪೆಗಳ ನಾದವಿಲ್ಲ, ಎಲ್ಲವೂ ಸ್ತಬ್ಧ, ಎಲ್ಲವೂ ಮೌನ.
ಓಬೇಲೆ ಹಾಡುಗಳು ರೂಪಕ ಕೇಳಿದಿರಿ.
ಅರಬಿ ಕಡಲನೆ ಶ್ರುತಿಯಾಗಿರಿಸಿ ಕೆಂಬರೆ ದುಡಿಗಳ ತಾಳವ ನುಡಿಸಿ ತಂಬಿಲ ಕೋಲವ ನೇಮವ ಕೊಡುತ್ತಾ ಕರುಂಗೊಲು ಕಳಂಜರ ಗಗ್ಗರ ಕುಣಿತ.
ರಚನೆ ಅರುಣ್ ಕುಮಾರ್ ಎಸ್ಆರ್. ಓಬೇಲೆ ಹಾಡಿದವರು ಕಮಲಾ, ಗಿರಿಜಾ ಶೆಟ್ಟಿ, ಮೂಲ್ಕಿ ಮೈಲೊಟ್ಟಿನ ಬಿಟ್ಟು, ಸೀತಾ ವಿ ಕೋಟ್ಯಾನ್, ಕಲ್ಯಾಣಿ, ಉಷಾ ಹಾಗೂ ಗಣೇಶ್. ನಿರೂಪಣೆ ಮಹಾಬಲೇಶ್ವರ ಹೆಬ್ಬಾರ್ ಹಾಗೂ ಪ್ರಮೀಳಾ ಬಿಎಸ್ ರಾವ್. ಶೀರ್ಷಿಕೆ ಗೀತ ರಚನೆ ಶಕುಂತಲಾ ಆರ್ ಕಿಣಿ. ಸಂಗೀತ ಸಂಯೋಜನೆ ರಫೀಕ್ ಖಾನ್.
ದನ ಕರು ಮಳೆ ಬೆಳೆ ಭಾಗ್ಯವ ಕೋರಿ ಓ ಬೇಲೆಯ ದನಿ ದೆಸೆ ದೆಸೆ ತೂರಿ.
ಹಾಡಿದ ಕಲಾವಿದರು ಮೌನೇಶ್ ಕುಮಾರ್ ಛಾವಣಿ. ನಿರ್ಮಾಣ ಶಾರದಾ ಹಾಗೂ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ. ನೆರವು ನೇತ್ರಾವತಿ ಪ್ರಕಾಶ್ ರಾವ್.